ಹಲವು ಬಾರಿ ಪತ್ರ ಬರೆದರೂ ಸ್ವತಃ ಭೇಟಿ ನೀಡಿ ಮನವಿ ಮಾಡಿದರೂ ಬೇಜವಾಬ್ದಾರಿ ತೋರಿದ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ವಿರುದ್ಧ ಗ್ರಾಮಸ್ಥರ ಆಕ್ರೋಶ ಸ್ಫೋಟಗೊಂಡು ತಲಪಾಡಿ ಗ್ರಾಮಸಭೆಯನ್ನೇ ರದ್ದುಪಡಿಸಿದ ಪ್ರಕರಣ ನಡೆದಿದೆ. ತಲಪಾಡಿ ಗ್ರಾಮ ಪಂಚಾಯತ್ನ ಎಪಿಜೆ ಅಬ್ದುಲ್ ಕಲಾಂ ಸಭಾಂಗಣದಲ್ಲಿ ಪಂಚಾಯತ್ ಅಧ್ಯಕ್ಷರಾದ ಇಸ್ಮಾಯಿಲ್ ಅವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರಥಮ ಹಂತದ ಗ್ರಾಮಸಭೆಯನ್ನು ಆಯೋಜಿಸಲಾಗಿತ್ತು. ಗ್ರಾಮಸಭೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಗೈರಿನ ಬಗ್ಗೆ ಗ್ರಾಮಸ್ಥರು ಪ್ರಶ್ನಿಸಿದರು. ತಲಪಾಡಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಿರಂತರ ಅಪಘಾತಗಳು ನಡೆಯುತ್ತಿದೆ. ಈ ಬಗ್ಗೆ ಅಹವಾಲು ಹೇಳಲು ಗ್ರಾಮಸಭೆಗೆ ಕರೆದರೂ ಬರುತ್ತಿಲ್ಲ. ಇದುವರೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಯಾವುದೇ ಅಧಿಕಾರಿಗಳು ಒಂದೇ ಒಂದು ಗ್ರಾಮಸಭೆಗೆ ಆಗಮಿಸಿಲ್ಲ. ಗ್ರಾಮಸ್ಥರು ಇಲಾಖೆಯ ಕಚೇರಿಗೆ ಹೋದರೆ ಉಡಾಫೆಯಿಂದ ಮಾತನಾಡುತ್ತಾರೆ. ನಮಗೆ ಟೋಲ್ಗೇಟ್ನಿಂದಲೂ ಅನ್ಯಾಯ ಆಗುತ್ತಿದೆ. ಅಧಿಕಾರಿಗಳ ವಿರುದ್ಧ ಮಾದರಿ ನಿರ್ಣಯ ಕೈಗೊಳ್ಳಬೇಕಾಗಿದ್ದು, ನಾವ್ಯಾರೂ ದಾಖಲೆ ಪುಸ್ತಕಕ್ಕೆ ಸಹಿ ಹಾಕದೆ ಇಂದಿನ ಗ್ರಾಮಸಭೆಯನ್ನು ಬಹಿಷ್ಕರಿಸುತ್ತೇವೆ ಎಂದರು.
ಕೊರತೆಗಳನ್ನು ಗುರುತಿಸುವುದು, ಪರಿಹಾರಾತ್ಮಕ ಕ್ರಮಗಳನ್ನು ಕಂಡುಹಿಡಿಯುವುದು. ಕುಡಿಯುವ ನೀರಿಗೆ ಸಂಬಂಧಪಟ್ಟಂತೆ ನೀರಾವರಿ ಇಲಾಖೆಗೆ ಕೆರೆ, ಕುಂಟೆ ಮತ್ತು ಕಿಂಡಿ ಅಣೆಕಟ್ಟು, ಕೊಳವೆ ಬಾವಿ ಇದರ ಜಲ ಸಂರಕ್ಷಣೆಯನ್ನು ಮಾಡುವಂಥದ್ದು ಎಲ್ಲ ನಮ್ಮ ಗ್ರಾಮ ಗ್ರಾಮ ಸಭೆಯ ಜವಾಬ್ದಾರಿಯಾಗುತ್ತದೆ. ವಾರ್ಡ್ ಸಭೆಯಲ್ಲಿ ಸಲ್ಲಿಸಿರುವ ಪ್ರಸ್ತಾವನೆ ಹಾಗೂ ನಿರ್ಣಯಗಳನ್ನು ಪರಿಶೀಲಿಸಿ ಸೂಕ್ತ ಶಿಫಾರಸನ್ನು ಗ್ರಾಮ ಪಂಚಾಯತಿಗೆ ಸಲ್ಲಿಸಬೇಕು. ಈಗಾಗಲೇ ಒಂಬತ್ತು ವಾರ್ಡ್ ವಾರ್ಡ್ ಸಭೆ ಆಗಿದೆ. ಆ ವಾರ್ಡ್ ಸಭೆಯಲ್ಲಿ ಏನೇನು ನಾವು ಜನರು ಬೇಡಿಕೆ ಕೊಟ್ಟಿದ್ದಾರೆ ಅದನ್ನು ಗ್ರಾಮ ಸಭೆಯಲ್ಲಿ ಪುನಃ ಪರಿಶೀಲಿಸಿ ಈ ಕೆಲಸವನ್ನು ಆದ್ಯತೆ ಮೇರೆಗೆ ಅನುಷ್ಠಾನ ಮಾಡುವಂತೆ ನೀವು ಗ್ರಾಮ ಪಂಚಾಯತಿಯ ಗ್ರಾಮ ಸಭೆಯು ಗ್ರಾಮ ಪಂಚಾಯತಿಗೆ ಶಿಫಾರಸು ಮಾಡುವುದು ಒಂದಾಗಿ. ನೆಕ್ಸ್ಟ್, ಪಂಚಾಯತಿ ಪ್ರದೇಶದಲ್ಲಿ ಸಾರ್ವಜನಿಕ ಆರೋಗ್ಯ ಕೇಂದ್ರಗಳ ಚಟುವಟಿಕೆಗಳು, ಪಶು ರೋಗಗಳನ್ನು ತಡೆಗಟ್ಟುವುದು, ಸಾಂಕ್ರಾಮಿಕ ರೋಗಗಳ ನಿಯಂತ್ರಣ, ನೈರ್ಮಲೀಕರಣ ವ್ಯವಸ್ಥೆಗಳನ್ನು ಒದಗಿಸುವುದು, ಬಯಲು ಬಹಿರ್ದೆಸೆ ಮುಕ್ತ ಸ್ವಚ್ಛ ಮತ್ತು ನಿರ್ಮಲ ಪರಿಸರವನ್ನು ರಚಿಸುವುದರ ಮೂಲಕ ಗ್ರಾಮ ಪಂಚಾಯತಿಯ ಎಲ್ಲ ಚಟುವಟಿಕೆಗಳಿಗೆ ಬೆಂಬಲ ನೀಡುವುದು. ನೆಕ್ಸ್ಟ್, ಮತ್ತು ಗ್ರಾಮ ಪಂಚಾಯತಿಯಲ್ಲಿ ವಸೂಲಾಗಿರುವ ತೆರಿಗೆ ದರ ಮತ್ತು ಫೀಸುಗಳ ಸಂಬಂಧ ತಗದೆ ವಸೂಲಿ ಹಾಗೂ ಬಾಕಿಗಳ ಬಗ್ಗೆ ವರದಿಯನ್ನು ವರದಿಯ ಬಗ್ಗೆ ನಿಮಗೆ ಪರಿಶೀಲನೆ ಮಾಡ್ಬೋದು. ಎಷ್ಟು ಜನ ತೆರಿಗೆ ಕೊಟ್ಟಿದ್ದಾರೆ, ಎಷ್ಟು ಬಾಕಿ ಇದೆ, ಬಾಕಿ ಇರೋದಕ್ಕೆ ಕಾರಣಗಳನ್ನು ವಸೂಲಿ ಮಾಡುವ ರೀತಿ ಹೇಗೆ ಅಂತೇಳಿ ನೀವು ಕೂಡ ಅದಕ್ಕೆ ಸಹಕಾರ ಕೊಡುವ, ಜನರನ್ನು ತೆರಿಗೆ ಕಟ್ಟುವಂತೆ ಮನವೊಲಿಸುವಂತೆ ನಿಮ್ಮದು ಕೂಡ ಜವಾಬ್ದಾರಿ ಇರ್ತದೆ.
ಅಲ್ಲ, ಅದೇ ಸಭಾ ಅಧ್ಯಕ್ಷರೌದು. ಈ ಬಗ್ಗೆ ಸರ್ಕಾರಕ್ಕೆ ಇಲ್ಲಿ ಈ ಒಂದು ಗ್ರಾಮ ಸಭೆಯು ಯಾವುದೇ ಪಕ್ಷಾತೀತವಾಗಿ ಯಾವುದೇ ತೊಂದರೆಗಳಿಲ್ಲದೆ ಸ್ವ ನಿಷ್ಪಕ್ಷಪಾತವಾಗಿ ಟ್ರಾನ್ಸ್ಪರೆನ್ಸ್ ಆಗಿ ನಡೆಸಿಕೊಡಲಿರುವಂತಹ ಅದರ ಮೇಲ್ನೋಟಕ್ಕೆ ಯಾರು ಬರಬೇಕು? ಯಾರದು? ಹಾಂ ಸರ್, ತಾವು ಯಾವ ಇಲಾಖೆಯಿಂದ ಬಂದಿದ್ದೀರಿ ಸರ್? ಸಿ ತಮ್ಮ ಹೆಸರು? ನಾಗರಾಜ್ ಅವರು ಶಿಕ್ಷಣ ಇಲಾಖೆಯಿಂದ ಬಂದಿದ್ದಾರೆ. ಅವರು ನೋಟ್ ಮಾಡಿಕೊಳ್ಬೇಕು ಇಲ್ಲಿ. ಪ್ರಶ್ನೆ ಯಾಕೆ ಅಂತ ಹೇಳಿದರೆ, ಇನ್ನು ನಮ್ಮ ಪ್ರಶ್ನೆ ಸರ್, ನೀವು ಎಷ್ಟು ವರ್ಷದಿಂದ ಇಲ್ಲಿ ಪಿ ಡಿ ಆಗಿದ್ದೀರಿ ಸರ್? ಏಳು ವರ್ಷ, ಎರಡು ಸಾವಿರದ ಹದಿನೇಳರಿಂದ ಇಲ್ಲಿದ್ದಾರೆ ಇವರು.
ಎರಡು ಸಾವಿರದ ಹದಿನೇಳರಿಂದ ಇಲ್ಲಿ ಇರುವಾಗ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಎಷ್ಟು ಸಲ ನೀವು ಲೆಟರ್ ಕೊಟ್ಟಿದ್ದೀರಿ?
ಅಥವಾ ಬಸವತಾಂಗದಾಲಕ್ಕೆ ಸಂಬಂಧಪಟ್ಟ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ಕಾರಣಕ್ಕೆ ತುಂಬಾ ಪತ್ರಗಳು ಕೊಟ್ಟಿದ್ದೇವೆ.
ಟೋಲ್ಗೆ ಸಂಬಂಧಪಟ್ಟ ಕೂಡ ನೀವು
ಟೋಲ್ಗೆ ಸಂಬಂಧಪಟ್ಟ ಹಾಗೇನೆ ಕೊಟ್ಟಿದ್ದೇವೆ.
ಓಕೆ,
ಮತ್ತೆ ನಾವು ಕೂಡ ಅವರ ಮುಖದ ಪ್ರೊಜೆಕ್ಟರ್ ಕೂಡ ಭೇಟಿ ಕೂಡ ಮಾಡಿದ್ದೇವೆ, ಮಾತಾಡಿದ್ದೇವೆ, ಅವರಿಗೆ ಫೋನ್ ಕೂಡ ಮಾಡ್ತಾ ಇದ್ದೇವೆ, ಎಲ್ಲ ಕೂಡ ಸಂಪರ್ಕದಲ್ಲಿದ್ದೇವೆ,
ಸರಿ ಸರಿ ಸರಿ, ಓಕೆ. ಹಾಗಾದ್ರೆ ನೀವು ಕೊಟ್ಟಿದ್ದೀರಿ.
ಕೊಟ್ಟಿದ್ದೇವೆ.
ಇಷ್ಟರವರೆಗೆ ಯಾವುದಾದ್ರೂ ಗ್ರಾಮ ಸಭೆಗೆ ಅವರು ಹಾಜರಾಗಿದ್ದಾರಾ?
ಅದರ ಬಗ್ಗೆ ಈಗ ಅಲ್ಲಲ್ಲ, ಅದೇ ಅದೇ ಅಲ್ಲಿ ಈಗ ಒಂದು ಪ್ರಶ್ನೆ
ಅಲ್ಲಲ್ಲ, ನಾವು ಕೇಳುವ ಪ್ರಶ್ನೆಗೆ ಉತ್ತರ ಕೊಡಿ. ನಾವು ಕೇಳುವ ಪ್ರಶ್ನೆಗೆ ನಾನು ಮಾತಾಡ್ತಾ ಇರುವುದು ಸಾರ್ವಜನಿಕರ ಪರವಾಗಿ ಮಾತಾಡ್ತಾ ಇದ್ದೀನಿ. ನೋಡಿ, ಈಗಿರುವಾಗ ಇವಾಗ ನಮ್ಮ ವೇದಿಕೆಯಿಂದ ಅಧ್ಯಕ್ಷರೆದ್ದು ನಿಂತು ಮಾತಾಡ್ಬೋದು, ಉಪಾಧ್ಯಕ್ಷರೆದ್ದು ನಿಂತು ಮಾತಾಡ್ಬೋದು, ಕಾರ್ಯದರ್ಶಿಯವರು ಮಾತಾಡ್ಬೋದು, ಪಿ ಡಿ ಅವರು ಮಾತಾಡ್ಬೋದು. ಅಲ್ಲ, ಹಾಗೆಲ್ಲ ನಾವು ಆದ ಮುಂದಿನ ಸಲಕ್ಕೆ ನಾವು ವ್ಯವಸ್ಥೆ ಮಾಡ್ತೇವೆ, ಈ ಸಲ ಒಂದು ಮಾಡಿ ಮುಗಿಸುವ. ನಮ್ಮ ಯಾರ್ದಾದ್ರೂ ಬೆಂಬಲ ಉಂಟಾ? ಇಲ್ಲಲ್ಲ. ನಾವು ಗ್ರಾಮ ಸಭೆಯನ್ನು ರದ್ದು ಮಾಡಿದ್ವಿ.
ಜರುಗುವಾಗ ಆ ಗ್ರಾಮ ಸಭೆಯಲ್ಲಿ ಯಾರ್ಯಾರು ಭಾಗ ಅಧಿಕಾರಿಗಳು ಭಾಗವಹಿಸಬೇಕಂತೇಳಿ ಈಗಾಗಲೇ ಪಂಚಾಯತ್ ರಾಜ್ ಆಕ್ಟಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ಯಾವ ಅಧಿಕಾರಿಗಳು ಭಾಗವಹಿಸಬೇಕಂತೇಳಿ. ನಾನು ಆಗಲೇ ಹೇಳಿದ್ದೇನೆ. ಯಾರಂದರೆ ಗ್ರಾಮ ಪಂಚಾಯತ್ ಮಟ್ಟದ ಕಂದಾಯ ಅಧಿಕಾರಿಗಳು, ಪಶುವೈದ್ಯಕೀಯ ಇಲಾಖೆ, ಕೃಷಿ ಸಹಾಯಕರು, ಮತ್ತು ಮೇ ಸಿ ಡಿ ಪಿ ಇಲಾಖೆಯವರು, ಮತ್ತು ಆರೋ ಇವರ ಆರೋಗ್ಯ ಇಲಾಖೆಯವರು, ಮತ್ತು ನಮ್ಮ ಕೃಷಿ ಇಲಾಖೆ, ಮತ್ತು ತೋಟಗಾರಿಕೆ ಇಲಾಖೆ, ಮತ್ತು ಪಿ ಆರ್ ಡಿ ಇಂಜಿನಿಯರ್ ಅವರು, ಮತ್ತು ನೀರು ಮತ್ತು ನೈರ್ಮಲ್ಯ ಇಲಾಖೆಯವರು, ಇಷ್ಟು ಸ್ಪಷ್ಟವಾಗಿ ಅದರಲ್ಲಿ ಆ್ಯಕ್ಟಲ್ಲಿ ಬರೀತಾರೆ.
ತಲಪಾಡಿ ಗ್ರಾಮದ ಗ್ರಾಮಸ್ಥರ ಪರವಾಗಿ ನಿಲ್ಲಬೇಕಾದಂತಹ ಇಲ್ಲಿನ ಅಧಿಕಾರಿಗಳು, ನಾನು ಪರೋಕ್ಷವಾಗಿ ಇಲ್ಲಿ ಗ್ರಾಮಸ್ಥರು ಯಾವುದೆಲ್ಲ ಅಧಿಕಾರಿಗಳು ಬರಬೇಕಂತ ಬೇಡಿಕೆ ಇಟ್ಟಿದ್ದಾರ, ಆ ಬೇಡಿಕೆಯನ್ನ ಏನ್ ನಾನು ಇವಾಗ ಹೇಳ್ತಾ ಇದ್ದೇನೆ, ನೀವು ಹೇಳುವ ಮಾತಿನ ಪ್ರಕಾರ ನಾನು ಹೇಳ್ತಾ ಇರೋದು, ನೀವು ತೋರಿಕೆಗೋಸ್ಕರ ಮಾಡಿದ್ದಾರೆ ಅಂತ ಹೇಳಿದಕ್ಕೆ ಹೇಗೆ ಅಧ್ಯಕ್ಷರು ಮಾತನಾಡ್ತಾ ಇಲ್ಲ? ಯಾಕೆ ಅಧ್ಯಕ್ಷರು ಮಾತನಾಡ್ತಾ ಇಲ್ಲ? ಸಮಸ್ಯೆ ಕೆ ಸಿ ರೋಡ್ ಅನ್ನು ಜಂಕ್ಷನ್ ಅನ್ನು ನೋಡಿ, ಬೇಡ ಪಿ ಡಬ್ಲ್ಯೂ ಡಿ ಇಲಾಖೆಯ ಸಮಸ್ಯೆಗಳು ಏನು, ಯಾಕೆ ಗ್ರಾಮ ಸಭೆ? ಅದನ್ನು ನಾನು ನಿಮ್ಮ ಬಾಯಿಂದ ಫಸ್ಟಿಗೆ ಹೇಳಿಸಿದ್ದು. ಗ್ರಾಮ ಸಭೆ ಯಾಕೆ ಹೇಳಿ ಜನರು ಕೇಳಿದ್ದಾರೆ, ಅದಕ್ಕೆ ಈ ಕಾರಣಕ್ಕೆ ಜನರು ನಮ್ಮೊಂದಿಗೆ ನಿಂತಿದ್ದಾರೆ ಇವತ್ತು.
ಖಲೀಲ್, ಯಶು ಪಕ್ಕಳ, ಅಬ್ಬಾಸ್ ಉಚ್ಚಿಲ್, ವಾಣಿ, ಸೋಷಿಯಲ್ ಫಾರೂಕ್, ಸಂಶುದ್ದೀನ್ ಉಚ್ಚಿಲ್ ಧ್ವನಿಗೂಡಿಸಿ ಹಿಂದೆಯೂ ಹೀಗೆ ಆಗಿದ್ದಾಗಿ ಅಸಮಾಧಾನ ವ್ಯಕ್ತಪಡಿಸಿದರು.
ಗ್ರಾಮ ಸಭೆ ಮಾಡಿದ್ರಾಯ್ತು ಅಷ್ಟೇ ನಾವು ಹೇಳುದು. ಇದು ಎಲ್ಲರೂ ಸಾರ್ವಜನಿಕವಾಗಿ ಹೇಳುದು, ಯಾವುದೇ ಖಲೀಲ್ ಅವರ ಮಾತಲ್ಲ, ಖಲೀಲ್ ಅವರು ಒಬ್ಬರು ಹೇಳುವಂತದ್ದಲ್ಲ.
ನಾವು ಸಾರ್ವಜನಿಕರ ಪರವಾಗಿ.
ನಮ್ಮ ಪರವಾಗಿ ಅವರನ್ನು ನಾವು ಮಾತನಾಡಿಸಿ, ಎಲ್ಲರೂ ಮಾತನಾಡಿದ್ರೆ ಯಾರಿಗೂ ಕೇಳಲಿಕ್ಕಾಗಲ್ಲ. ನಾವು ಅವರ ಪರವಾಗಿ ಇವಾಗ ಹೇಳ್ತಾ ಇರೋದು, ನಮ್ಮೆಲ್ಲರ ಪರವಾಗಿ ಸಾರ್ವಜನಿಕರಾಗಿ ಎಲ್ಲ ತೀರ್ಮಾನವನ್ನು ಅವರು ಹೇಳಿದ್ದಾರೆ.
ನಡೆಸುವಂತದ್ದು ಗ್ರಾಮದ ಅಧ್ಯಕ್ಷರು ಮತ್ತೆ ಪಿ ಡಿ ಒ. ಈಗ ನಾವು ನೋಡೆಲ್ ಆಗಿ ನೋಡಿಕೊಂಡು ಇಲ್ಲಿರುವಂತ ಸಮಸ್ಯೆಗಳಿಗೆ ಪರಿಹಾರ ಕೊಡುವಂಥದ್ದಷ್ಟೇ ಬಿಟ್ರೆ ಈ ನಡೆಸುವುದು, ಕ್ಯಾನ್ಸಲ್ ಮಾಡೋದು ಅದ್ರ ಬಗ್ಗೆ ನಮ್ಮ ಜವಾಬ್ದಾರಿ ಇರುವುದಿಲ್ಲ. ಅರ್ಥ ಆಯ್ತಾ? ಏನಿದ್ರು ನಿಮ್ಮ ಅಧ್ಯಕ್ಷರು ಮತ್ತು ಗ್ರಾಮಸ್ಥರು ಇರ್ತಾರೆ.
ಜನ ಇಲ್ಲದಿದ್ರೆ ನಾವು ಯಾರಿಗೆ ಪ್ರಶ್ನೆ ಕೇಳಬೇಕು? ಸರ್, ನೀವು ವರದಿ ಕೊಟ್ರಿ, ಗ್ರಾಮದ ಬಗ್ಗೆ ಒಂದು ವರದಿ ಕೊಟ್ರಿ, ಹೌದಾ? ಗ್ರಾಮದಲ್ಲಿ ಆದ ಕಾರ್ಯಕ್ರಮಗಳ ಬಗ್ಗೆ ಒಂದು ವರದಿ ಕೊಟ್ರಿ, ಹೌದಲ್ವಾ ಸರ್? ಒಂದು ನಿಮಿಷ ಗ್ರಾಮದಲ್ಲಿ ಆದ ಕಾರ್ಯಕ್ರಮಗಳ ಬಗ್ಗೆ ಒಂದು ವರದಿ ಕೊಟ್ಟಿದ್ದೀರಿ. ನನ್ನದು ಎಂಟನೇ ವಾರ್ಡ್ ಪಿಲಿಕೂರು, ಹೌದಲ್ವಾ? ಈ ವಾರ್ಡ್ ಸಭೆಗೆ ಮಾಹಿತಿ ಕೊಡುವುದು ಯಾರು ಸರ್? ನೀವು ಅಲ್ಲಲ್ಲಿ ಕೇಸೋಡಿಯಲ್ಲಿ ಕಿನ್ನದಲ್ಲಿ ಬ್ಯಾನರ್ ಹಾಕಿದ್ರೆ ಆಗ್ತದೇನು? ಯಕ್ಷಗಾನವ ನಾಟಕವ ನೋಡಿ ಬರ್ಲಿಕ್ಕೆ? ಇದರ ಮಾಹಿತಿ ಯಾರು ಕೊಡಬೇಕು?
ಪಿಡಿಒ ಕೇಶವ ಪೂಜಾರಿ ಮತ್ತು ಅಧ್ಯಕ್ಷರು ಸಾಕಷ್ಟು ಸಮಜಾಯಿಷಿ ನೀಡಿದರೂ ಗ್ರಾಮಸ್ಥರು ಪಟ್ಟು ಬಿಡಲಿಲ್ಲ. ಸಭೆ ಮುಂದುವರಿಯುವ ಲಕ್ಷಣ ಇಲ್ಲದೆ ಗೋಚರಿಸಿದ ಕಾರಣ ವಿವಿಧ ಇಲಾಖೆಯ ಅಧಿಕಾರಿಗಳು ಸಭೆಯಿಂದ ನಿರ್ಗಮಿಸಿದರು.
ಅಧ್ಯಕ್ಷರೇ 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 ಅಧ್ಯಕ್ಷರೇ, ನಿಮಗೆ ಅಗತ್ಯ ಇರುವುದಾದಲ್ಲಿ ನಿಮಗೆ ಕರ್ನಾಟಕದ ಚೀಫ್ ಸೆಕ್ರೆಟರಿಯನ್ನು ಕೂಡ ಕರೆಸಬಹುದು, ನಿಮಗೆ ಬರೆಯಬಹುದು, ಅಷ್ಟು ಪವರ್ ಉಂಟು. ನೀವು ಈ ಈ ಈ ಗ್ರಾಮದ ಮೊದಲ ಪ್ರಜೆ ನೀವು. ನಮಗೆ ಅದೇ ಆ ಇದು ನಿಮ್ಮನ್ನು ಅಷ್ಟು ಚೀಪಾಗಿ ಮಾಡ್ತಾ ಇದ್ದಾರೆ ಹೇಳಿ ನಾವು ನೋಡ್ಬೇಕಾಗ್ತದೆ.
ನೀವು ಸಾರ್ವಜನಿಕ ಪರವಾಗಿ ಇಲ್ಲದ ಕಾರಣ ನೀವೇ ರೀಸನ್ ಕೊಟ್ಟು ಹೋಗ್ಬೇಕು ಸರ್. ಅವ್ರು ಹೇಳುದು ತಪ್ಪಿಲ್ಲ, ಅಬ್ಬಾಸ್ ಉಚ್ಚಿಲ್ ಹೇಳುದು ತಪ್ಪಿಲ್ಲ. ನೀವು ಸಾರ್ವಜನಿಕ ಪರವಾಗಿ ನಿಲ್ಬೇಕು. ನೀವು ಸಾರ್ವಜನಿಕರು ನಿಮಗೆ ಅಧ್ಯಕ್ಷ ಮಾಡಿ ಅಧಿಕಾರಿಯಲ್ಲಿ ಅಂದ್ರೆ ಹನ್ನ ಹನ್ನೆರಡು ಹತ್ತು ಅಧಿಕಾರಿಯಲ್ಲಿ ಒಂದು ಎರಡು ಮೂರು ಬರೆದಿದ್ದರೆ
ಹಾ
ಹಾ,
ಅವರ ಹತ್ರ ಬಾಕಿ ಇರುವಂತ ಪ್ರಶ್ನೆ. ಇಲ್ಲಿ ಹನ್ನೆರಡರಲ್ಲಿ ಹನ್ನೆರಡೇ ಇಲ್ಲ, ಎರಡೇ ಇರುವುದು.
ಯಾರು ಹೇಳಿದ್ದು?
ಲೆಕ್ಕ ಮಾಡಿ ಎಷ್ಟಿಲ್ಲ ಅಂತ ಹೇಳಿ, ಎಷ್ಟು ಮೆಂಬರ್ ಇದ್ದಾರೆ ಅಂತ ನೋಡಿ.
ಎಷ್ಟು ಅಧಿಕಾರಿಗಳಿದ್ದಾರೆ?
ಯಾವ ಮೆಂಬರ್ ಇಲ್ಲ, ಅಧಿಕಾರಿಗಳಿಲ್ಲ, ನಮಗೆ ಬೇಕಾದ ಎಲ್ಲಿದ್ದಾರೆ ಮೆಂಬರ್?
ಮೆಂಬರ್ ಬಿಡಿ, ಮೆಂಬರ್ ಮೆಂಬರ್ ಬಿಡಿ, ಮೆಂಬರ್ ಬಿಡಿ ರೀ, ಅಧಿಕಾರಿಗಳಿಲ್ಲ ನೋಡಿ.
ಅಧ್ಯಕ್ಷರೇ,
ಈ ಹಿನ್ನೆಲೆಯಲ್ಲಿ ಸಭೆಯನ್ನು ರದ್ದುಗೊಳಿಸಿದ ತೀರ್ಮಾನವನ್ನು ಕೈಗೊಂಡು ದಾಖಲೆ ಪುಸ್ತಕದಲ್ಲಿ ಕಾರಣವನ್ನು ಬರೆದು ಪಿಡಿಒ ಅದನ್ನು ಓದಿ ಹೇಳಿದರು. ಈ ವಿಚಾರದಲ್ಲಿ ಸಾಕಷ್ಟು ಚರ್ಚೆ ನಡೆದಿದ್ದು, ಅಧ್ಯಕ್ಷರು ಅಧಿಕಾರಿಗಳ ಪರವಾಗಿ ನಿಂತಿದ್ದಾರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮಸ್ಥರ ಪರವಾಗಿ ನಿಲ್ಲದೆ ನೀವು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಲೇಬೇಕೆಂದು ಅಬ್ಬಾಸ್ ಉಚ್ಚಿಲ್ ಆಗ್ರಹಿಸಿದ್ದು, ಸಂಶುದ್ದೀನ್ ಸಹಿತ ಇತರರು ಧ್ವನಿ ಕೂಡಿಸಿದರು.
ಮತ್ತು ಮತ್ತು ಆಗ್ರಹಿಸಿದರು. ಮತ್ತು ಹಾಜರಾತಿ ವಹಿಗೆ ಸಹಿ ಹಾಕಲು ನಿರಾಕರಿಸಿರ್ತಾರೆ ಗ್ರಾಮಸ್ಥರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯವರು ಗ್ರಾಮ ಸಭೆ ನಡೆಸುವ ಮಾರ್ಗಸೂಚಿ ಎರಡ್ ಸಾವಿರದ ಹತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಹದಿನಾರರ ಸುತ್ತೋಲೆಯನ್ನು ಸಭೆಗೆ ಓದಿ ಹೇಳಿದ್ದೇನೆ. ಹಾಗೆ ನೀವೊಂದು ಪ್ರಶ್ನೆ ಕೇಳಿದ್ರಲ್ಲ, ಅದನ್ನು ಓದಿ ಹೇಳಿದ್ದಾರೆ. ಮತ್ತೆ ಆ್ಯಕ್ಟಲ್ಲಿ ಏನೆಲ್ಲ ಉಂಟಂತೇಳಿ ಅದು ಕೂಡ ಹೇಳಿದ್ದೇನೆ. ಗ್ರಾಮ ಸಭೆಗೆ ಯಾರ್ಯಾರು ಇರ್ಬೇಕಂತೇಳಿ ಅಲ್ಲ, ನಾನು ಕೂಡ ಒಂದು ಮಾಹಿತಿ ಕೊಡಬೇಕಲ್ಲ. ಹಾಂ, ಹಾಗೆ ಹಾಂ ಸರಿ. ಹಾಂ, ಸಭೆಯಲ್ಲಿ ಓದಿ ಹೇಳಿದರು. ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಹದಿನಾರರ ಸುತ್ತೋಲೆಯನ್ನು ಸಭೆಗೆ ಓದಿ ಹೇಳಿದರು.
ಮೇಡಮ್, ಇವತ್ತು ಗ್ರಾಮ ಒಂದು ನಿಮಿಷ ಸರ್, ಮೇಡಮ್ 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 ಒಂದು ಒಂದು ನಿಮಿಷ ಮೇಡಮ್, ನನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಬಿಡಿ. ಗ್ರಾಮ ಸಭೆಯಲ್ಲಿ ಗ್ರಾಮಸ್ಥರು, ಸಾಮಾನ್ಯ ಸಭೆಯಲ್ಲಿ ಆಯ್ಕೆಯಾದ ಸದಸ್ಯರು ಆಗಿರುವಾಗ ಆಗಿರುವಾಗ ನಮ್ಮ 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 ಸಮಸ್ಯೆಗಳು ಪೂರ್ಣ ಆಗದೇ ಇರುವುದಕ್ಕೆ ನಮ್ಮಿಂದ ಆಕ್ರೋಶ ವ್ಯಕ್ತ ಆಗ್ತಾ ಇದೆ.
ಹೌದು ಹೌದು, ನಮಗೆ ಗೊತ್ತುಂಟು, ಅಷ್ಟು ಗೊತ್ತುಂಟು. ಆದ್ರೆ ಅವರಲ್ಲಿ ಮೆನ್ಷನ್ ಮಾಡಬೇಕಾಗಿದೆ ಗ್ರಾಮ ಸಭೆಯಲ್ಲಿ ನಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಉಂಟು, ಅಧ್ಯಕ್ಷರ ಅನುಮತಿ ಮೇರೆಗೆ ನಮಗೆ ಮಾತಾಡ್ಲಿಕ್ಕೆ ಅವಕಾಶ ಉಂಟು.
ಸರಿ
ಹಾಜರಾತಿ ಬೈಕೆ ನೀವು ಒಂದು ಸಿಗ್ನೇಚರ್ ಮಾಡಿದ್ರೆ ಒಳ್ಳೆಯದು, ಬೆಸ್ಟ್. ಗ್ರ ಹಾಜರಾತಿ ಬೈಕ್ ಉಂಟಲ್ಲ, ಕೋರಮ್ ಇರದ ಕಾರಣಕ್ಕಾಗಿ ಹಾಜರಾತಿ ಒಂದು ಸಿಗ್ನೇಚರ್ ಎಲ್ಲ ಹಾಕಿ ಎಲ್ಲರೂ ಕೂಡ.